ಭಕ್ತಾದಿಗಳ ಇಷ್ಟಾರ್ಥ ಸಿದ್ದಿಗೆ ಸಾಕ್ಷಿಯಾದ ಚೌಡೇಶ್ವರಿ ದೇವಿ ಬಂಗಾರಪೇಟೆ ನಮ್ಮ ಸನಾತ ಹಿಂದೂ ಧರ್ಮದಲ್ಲಿ ಹಲವಾರು ಸಂಪ್ರದಾಯ ಪದ್ಧತಿ ಮತ್ತು ರೂಢಿ ಆಚರಣೆಗಳು ನಮಗೆ ದೈವತ್ವದತ್ತ ಕೊಂಡೊಯ್ಯುತ್ತದೆ ಅಂತ ಪವಿತ್ರ ಆಚರಣೆಗಳಲ್ಲಿ ಶ್ರವಣ ಮಾಸದ ನಾಗರ ಪಂಚಮಿ ಬಹಳ ಮಹತ್ವದ್ದು ಇಂತಹ ಪವಿತ್ರ ಶುಕ್ರವಾರದ ದಿನದಂದು ತಾಲೂಕಿನ ಅಬ್ಬಿಗಿರಿ ಹೊಸಹಳ್ಳಿ ಗ್ರಾಮದಲ್ಲಿ ದೇವಿ ಚೌಡೇಶ್ವರಿ ದೇವಸ್ಥಾನದ ವಿಮಾನ ಗೋಪುರ ಪ್ರತಿಷ್ಠಾಪನೆ ಮತ್ತು ಚಂಡಿಹೋಮ ನೆರವೇರಿಸಲಾಯಿತು ಇಷ್ಟಾರ್ಥಗಳ ಸಿದ್ದಿಗೆ ಚೌಡೇಶ್ವರಿ ದೇವಿ ಸಾಕ್ಷಿ ಬಂಗಾರಪೇಟೆ ತಾಲೂಕಿನ ಹುಲಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಬ್ಬಗಿರಿ ಹೊಸಹಳ್ಳಿ ಗ್ರಾಮದಲ್ಲಿ ತಾಲೂಕಿನ ಗ್ರಾಮದಲ್ಲಿ ನಾನ್ನೂರು ವರ್ಷಗಳ ಹಿಂದಿನ ಐತಿಹಾಸಿಕ ಪ್ರಸಿದ್ಧವಾದ ಚೌಡೇಶ್ವರಿ ದೇವಾಲಯ ನಿರ್ಮಾಣವಾಗಿತ್ತು ಅಂತಹ ದೇವಾಲಯವು ದೈವಿಕ ಶಕ್ತಿಯನ್ನು ಹೊಂದಿದ್ದ ಕಾರಣ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ದೇವರಿಗೆ ಒಪ್ಪಿಸುತ್ತಿದ್ದರು ತದನಂತರದ ದಿನಗಳಲ್ಲಿ ದೇವಿ ಸಂಕಲ್ಪದಿಂದ ಭಕ್ತಾದಿಗಳ ಇಷ್ಟಾರ್ಥಗಳು ಈಡೇರುತ್ತಿದ್ದವು ಆದ ಕಾರಣ ಇಂದು ಬೃಹದಾಕಾರವಾಗಿ ದೇವಾಲಯವು ಇದರ ಮುಂಭಾಗದಲ್ಲಿ ಮಹೇಶ್ವರಿ ದೇವಿಯ ದರ್ಶನ ಪಾತ್ರವನ್ನು ಪಡೆಯುವ ಮೂಲಕ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೇವರಿಗೆ ಸಮರ್ಪಿಸಿದರೆ ಶೀಘ್ರದಲ್ಲಿ ನಿವಾರಣೆಯಾಗುತ್ತದೆ ಎಂಬ ಪ್ರತೀತಿಯಿದೆ ಈ ಸಂದರ್ಭದಲ್ಲಿ ಮಾತನಾಡಿದ ಸಮಾಜ ಸೇವಕ ಚೌಡಪ್ಪ ಮಾತನಾಡಿ ಚೌಡೇಶ್ವರಿ ದೇವಿ ಅನುಗ್ರಹದಿಂದ ನನ್ನ ಜನ್ಮವಾಗಿತ್ತು ತದನಂತರ ತಾಯಿಯ ಅನುಗ್ರಹದಿಂದ ವಿದ್ಯಾಭ್ಯಾಸ ಪಡೆದು ಉದ್ಯಮಿಯಾಗಿಯಾಗಿ ಯಶಸ್ಸಿನ ಹಾದಿಯಲ್ಲಿ ಸಾಗಿದ್ದೇನೆ ಇದರೊಟ್ಟಿಗೆ ದೇವಿಯು ಬೇಡಿ ಬಂದವರಿಗೆ ಇಷ್ಟಾರ್ಥ ಸಿದ್ದಿ ಕಲ್ಪಿಸುವುದರಿಂದ ಬೆಂಗಳೂರು ಒಳಗೊಂಡಂತೆ ಜಿಲ್ಲೆಯ ವಿವಿಧ ಮೂಲೆಗಳಿಂದ ಭಕ್ತರು ಬರುತ್ತಾರೆ ಆದ ಕಾರಣ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲಾಗಿದೆ ಎಂದರು ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಪೂಜೆ ಸಲ್ಲಿಸಿಕೊಂಡು ಬರುತ್ತಿದ್ದೇವೆ ಹಾಗೂ ಇಂದಿನಿಂದ ನಲವತ್ತೈದು ದಿನಗಳ ಕಾಲ ವಿಶೇಷ ಪೂಜೆ ನೆರವೇರಲಿದೆ ಎಂದರು ನಂತರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಚಿಕ್ಕ ಹೊಸಹಳ್ಳಿ ಮಂಜುನಾಥ್ ಮಾತನಾಡಿ ನೆತ್ತಿ ಬೆಲೆ ಪಡವನಹಳ್ಳಿ ಚಿಕ್ಕ ಹೊಸಹಳ್ಳಿ ತೊರಗನದೊಡ್ಡಿ ಗ್ರಾಮಗಳ ಆರಾಧ್ಯ ದೇವಿ ಚೌಡೇಶ್ವರಿ ದೇವಿಯಾಗಿದ್ದು ಎಲ್ಲರ ಸಹಕಾರದೊಂದಿಗೆ ಚಿಕ್ಕದಾಗಿದ್ದ ದೇವಾಲಯವನ್ನು ದೊಡ್ಡದಾಗಿ ನಿರ್ಮಿಸಲಾಗಿದೆ ಪ್ರತಿ ವರ್ಷ ಫೆಬ್ರವರಿ ತಿಂಗಳಿನಲ್ಲಿ ಜಾತ್ರಾ ಮಹೋತ್ಸವ ಏರ್ಪಡಿಸಲಾಗುತ್ತಿದೆ ಈ ಸಮಯದಲ್ಲಿ ರಾಜ್ಯದ ವಿವಿಧ ಮೂಲೆಗಳಿಂದ ಸಹಸ್ರಾರು ಭಕ್ತರು ಆಗಮಿಸುತ್ತಾರೆ ಈ ದಿನ ಹೋಮ ಕಳಶ ಪ್ರತಿಷ್ಠಾಪನೆ ಮಾಡಲಾಗಿದ್ದು ಸರ್ವ ಜನಾಂಗದ ಒಲತಿಗಾಗಿ ಪ್ರಾರ್ಥನೆ ಮಾಡಲಾಗಿದೆ ಎಂದರು ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಮುಖಂಡರೂ ಭಾಗಿಯಾಗಿದ್ದು ಮುಡೇಶ್ವರ ದೇವಿ ಆ ಅಮ್ಮ ವರದಿಂದ ನಾನು ಹುಟ್ಟಿದ್ದು ನಮ್ಮ ತಂದೆ ತಾಯಿಗೆ ಏಳು ವರ್ಷ ಮಕ್ಕಳಾಗಿಲ್ಲಂತೆ ಅದನ್ನು ಆ ಅಮ್ಮನ ಆಶೀರ್ವಾದದಿಂದ ನಾನು ಹುಟ್ಟಿದೆ ಏನೋ ನಾನು ಆ ಚಿಕ್ಕದಾಗಿ ಚಿಕ್ಕದಾಗ ಒಂದು ಸೇವೆ ಮಾಡಬೇಕಂತ ಆ ಎಮ್ಮನ ನನ್ನ ಕೈಯಲ್ಲಿ ಆ ಇದರಿಂದ ನಾನು ಏನನ್ನ ಮಾಡ್ತಾ ಇದ್ದೀನಿ ಅದಕ್ಕೆ ನಾನು ಮಾಡೋದರಿಂದ ನನ್ನ ಐದು ಐದಳ್ಳಿಗಳು ನನಗೆ ತುಂಬ ಬೆಂಬಲ ಕೊಟ್ಟು ನನ್ನ ಗುಮ್ಮತ ಕೊಟ್ಟು ಎಲ್ಲ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಮನೆ ಮನೆಗೂ ಬಂದು ನನ್ನ ಆಶೀರ್ವಾದ ಕೊಟ್ಟು ಅಮ್ಮನ ದರ್ಶನ ಪಡ್ಕೊಂಡು ನಮ್ಮ ಮಂಜಣ್ಣವರು ನನ್ನ ನೂರು ಐದೂರವರು ನನ್ನ ಒಂದು ಇದು ಕೊಟ್ಟು ಹಿಮ್ಮತ್ಸ್ಕೊಂಡು ನನ್ನ ತಾಯಿಯ ಸೇವೆ ಮಾಡೋದಕ್ಕೆ ನಾನು ಗಮನ ಕೊಟ್ಟಿದ್ದಾರೆ ಅದೇ ರೀತಿ ಆ ತಾಯಿನ ಎಲ್ರಿಗೂ ಗೊತ್ತಾಗಲಿ ಆ ಮಣ್ಣು ಏನಿದೆ ಅಂತ ನನ್ನ ತಾಲೂಕು ನನ್ನ ಡಿಸ್ಟಿಕ್ಕು ನನ್ನ ಇದಕ್ಕೆ ಇದಾಗಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ ಇದೇ ಥರ ನಡೀಲಿ ಎಲ್ಲರೂ ಅಮ್ಮನ್ನು ಕುರಿ ಎಲ್ರಿಗೂ ಕಷ್ಟ ಸುಖ ಇದಾಗಿ ಇರಲು ಕಾಪಾಡೋದು ನಾನು ಮಾತಾಡ್ತೀನಿ ಏಳನೇ ವರ್ಷಕ್ಕೆ ತುಂಬಾ ಚಟ ಎಲ್ಲ ಮಾಡಿದೆ ಅದೇ ದೋಷ ಇದೆ ಅಂತ ಮತ್ತೆ ಈಗ ಕುಮಾರ ಚಂದ ಈಗ ಏಳು ಲಕ್ಷ ಆದಮೇಲೆ ಮತ್ತೆ ಈಗ ಏನೇ ಈಗ ಫಸ್ಟ್ ಸರಿ ಕಣಚ ಪ್ರತಿಷ್ಠಾಪನೆ ಗಣೇಶ ಹೋಮ ಮತ್ತು ಇಂಡಿಕಾ ಹೋಮ ಮಾಡಿದ್ವಿ ರಾತ್ರಿ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ರು ಈಗ ಮತ್ತೆ ತುಂಬ ಪ್ರತಿಷ್ಠಾಪನೆ ಪ್ರತಿಷ್ಠಾಪನೆಗೆ ಮಾಡಿ ಗಣೇಶ ಹೋಮ ಮಾಡಿ ಚಂಡಿ ಹೋಮ ಮಾಡಿದ್ರು ಒಂದು ಎಷ್ಟೋ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಒಂದು ಮೂರು ಸಾವಿರ ಮೂರು ಸಾವಿರ ತುಂಬ ಮನೆಯ ಹೇಳ್ತಿರ್ಬೇಕಂದ್ರೆ ತೋಡೀಸಿ ತಾಯಿ ನನ್ನ ಒಬ್ಬನಿಗೆ ಸಾಕ್ಷಿ ಅಂತ ಹೇಳ್ತಾರೆ ಯಾಕಂದರೆ ನಾನು ತುಂಬ ಇನ್ನೂರಿಗೆ ಕಷ್ಟಪಟ್ಟು ದಿನ ನಿಮಿಷ ಮೂವತ್ತು ವರ್ಷ ಆಯ್ತು ಆರಾಮ ನನ್ನ ಸುಟ್ಟು ಸಂಪತ್ತಿರಲಿ ಇಟ್ಟಿದೆ ಇನ್ನು ಸಾಕ್ಷಿ ನಾನು ಬೇಕಾಗಿಲ್ಲ ನನಗೆ ನನ್ನೂರಿಗೆ ನನ್ನ ನಾನು ನನ್ನ ಒಬ್ಬರಿಗೆ ನನ್ನ ತಾಲೂಕು ನನ್ನ ಇಷ್ಟಕ್ಕೆ ನನ್ನ ಮಾಡಿ ನಾನು ಇದು ಮಾಡಬೇಕಂತ ಆ ಯಮ್ಮನ ಆಶೀರ್ವಾದದ ಬಗ್ಗೆ ನಾನು ಬರ್ತಾ ಇದ್ದೀನಿ ಆ ಯಮ್ಮನ ಆಶೀರ್ವಾದನೇ ನನಗೆ ಸಾಕ್ಷಿ ನನಗೆ ಏನು ನನಗೆ ಬೇಕಂತ ಎಲ್ಲ ಐಷ ಎಲ್ಲ ಕೊಟ್ಟಿದ್ದಾರೆ ನಾನು ಹೇಳಬೇಕಂತ ಅದಕ್ಕೆ ನನ್ನೂರವರೆಗೂ ನಾನು ನನ್ನ ಸಮುದಾಗಿ ನನಗೆ ಜನ ನನ್ನ ಎಲ್ಲರೂ ಎಮ್ಮ ಆಶೀರ್ವಾದ ಕೊಟ್ಟು ಎಲ್ಲರೂ ಸುಖವಾಗಿರಲಿ ಎಲ್ಲರೂ ಸಂತೋಷವಾಗಿರಲಿ ಎಲ್ಲರೂ ವರ್ಷ ವರ್ಷ ಇದೇ ಥರ ಪೂಜೆ ಪುರಸ್ಕಾರಗಳು ಮಾಡಲಿ ಅಂತ ನಾನು ಹೇಳ್ಕೊಡ್ತೇನೆ ನಮ್ಮ ಮುಖಂಡರುಗಳು ಅವರು ತುಂಬ ಇದನ್ನು ಮಾಡಿಸಿದ್ದಾರೆ ನಮ್ಮ ಐದ್ಯೂರವರು ನಾರಾಯಣಸ್ವಾಮಿ ಅವರು ಮುನ್ನಪ್ಪ ಅವರು ಇವರೆಲ್ಲ ಸೇರಿ ಅವರು ಮಾಡಿದ್ದಾರೆ ಇದೇ ಥರ ಮಾಡಲಿ ಅಂತ ನಾನು ಕರಗಂದಡ್ಡಿ ವೀರಸ್ವಾಮಿ ಚಿಕ್ಕೋಸಿ ಕಡವನಹಳ್ಳಿ ಮತ್ತು ನತ್ತಬೆಲೆ ಈ ಐದು ಗ್ರಾಮಗಳ ಗ್ರಾಮದೇವತೆ ಶ್ರೀ ಮಾತಾ ಚೌಡೇಶ್ವರ ದೇವಿ ಇದನ್ನು ಎಣ್ಣೆಯಿಂದ ಹಮ್ಮನ ವಿಮಾನದ ಪರ ಕಳಸುಸ್ಥಾಪನೆ ಮತ್ತು ಗಣೇಶವನ್ನು ಪ್ರಸಾದ ಏನಾಗ ರಾತ್ರಿ ಮತ್ತೆ ಬೆಳಿಗ್ಗೆ ಅಡಿಕೆ ಎಲ್ಲ ಗ್ರಾಮಗಳು ಒಂದು ಜನ ಬಂದು ಇಲ್ಲಿ ಆ ದೇವಿಯ ಕೃಪಾ ಕಕ್ಷ ನಡೀತಾ ಇದ್ದಾರೆ ಮತ್ತು ಏನಂದರೆ ಈ ವಿಶೇಷ ಫಸ್ಟ್ ಚಿಕ್ಕದಾಗಿತ್ತು ದೇವಸ್ಥಾನ ಇಲ್ಲಿ ಈ ದೇವಸ್ಥಾನನ ಎಲ್ಲ ಐದು ಜನ ಐದು ಮೂರು ಗ್ರಾಮದ ಜನ ಗ್ರಾಮ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಚೋಡಕ್ಕೆ ಬಂದು ಇನ್ನು ಅನೇಕ ಸಮಾಜ ಸೇವಕರು ಇಲ್ಲಿ ಬಂದು ಎಲ್ಲ ಜಾಣಿಗಳು ಕೊಟ್ಟು ಆಮೇಲೆ ಹೊಸದಾಗಿ ಎಂಟು ವರ್ಷ ಆಯಿತು ನಿರ್ಮಾಣ ಮಾಡಿ ದೇವಸ್ಥಾನನ ಅವತ್ತಿಗೂ ಪ್ರತಿ ವರ್ಷ ನಾವು ಫೆಬ್ರವರಲ್ಲಿ ಸಂಕ್ರಾಂತಿ ಹಬ್ಬದ ಐದು ಐದು ಗ್ರಾಮಗಳವರು ಇಲ್ಲಿ ಸೇರ್ತೀವಿ ಮತ್ತು ಸುತ್ತಮುತ್ತ ಗ್ರಾಮಗಳು ಸೇರ್ತೀವಿ ಇದು ವಿಮಾನಮೇಲೆ ಕಂಸ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಇದು ವಿಶೇಷವಾಗಿ ಈ ವರ್ಷ ಈ ತಿಂಗಳಲ್ಲಿ ಶ್ರಾವಣ ಮಾಸದಲ್ಲಿ ಮತ್ತೆ ನಲವತ್ತೆಂಟು ದಿವಸ ಕೂಡ ಇಲ್ಲಿ ಪ್ರತ್ಯೇಕ ಇಲ್ಲಿ ನಾಯಿಗೆ ಅಭಿಷೇಕ ನೀಡ್ತಾ ಇರ್ತದೆ ನಲವತ್ತೆಂಟು ದಿವಸ ಆದಮೇಲೆ ಮತ್ತೆ ಹೂಮಾ ಮಾಡಿಸಿ ಅದು ಸಂಪೂರ್ಣ ಆವೃತ್ತಿ ಆಗ್ತದೆ ಆ ನಾಯಿಗೆ